ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಒಂದು ಟಾಟಾ ಟ್ರಕ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ, ಟಾಟಾ ಗಾಡಿ.
ಹಲೋ. ಹಾಂ, ಹೌದು.
ಯಾವುದು ಟಾಟಾದಲ್ಲಿ ಗಾಡಿ ಇದು?
ಇದು 2011, 12.
ಲೆಟರ್ ಮಾಡಲಾ? ಓನರ್ ಎಷ್ಟಾಗಿದೆ?
2012.
ಓನರ್ ಎಷ್ಟಾಗಿದಾರಣ್ಣ?
ಇದು ನಾವು ಸೇರಿ ಇಬ್ಬರು ಅಷ್ಟೇ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸು 9 ತಿಂಗಳು. FC 9 ತಿಂಗಳು.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಇಲ್ಲ, ಅದು ಫುಲ್ ಕ್ಯಾಶ್ ಅದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ, ರನ್ನಿಂಗು ಅದು ಆಗಿದೆ, ಒಂದೂವರೆ ಮೇಲೆ ಆಗಿದೆ.
ರನ್ನಿಂಗ್ ಟೈರ್ಗಳು?
Tyre fresh tyre.
ಹೌದಾ? ಎಷ್ಟು ಕೊಡ್ತದೆ ಮೈಲೇಜು? ನಾಲ್ಕೈದು ಕೊಡ್ತದ?
ಅದು ಮಾಮೂಲಿ ಲೈನ್ ಅಷ್ಟೇ ಕೊಡೋದು. BS3 engine ಇತ್ತು.
ಹಾಂ ಹಾಂ
BS2 engine ಅದು.
ಹೌದು, BS2 ಇಂಜಿನಾ?
ಪವರ್ ಸ್ಟೀರಿಂಗು. ಹಾಂ, BS2 engine, power steering.
BS2ನಾ BS3ನಾ?
BS3 ಗಾಡಿ, BS2 engine ಅದು ಮಾಡಿರೋದು.
ಹಾಂ, ಹೌದಾ?
ಹ್ಞೂ, ಪವರ್ ಸ್ಟೀರಿಂಗು.
Power steering.
ಹ್ಞೂ.
ಎಷ್ಟು ಟನ್ ಪಾಸಿಂಗ್ ಇದೆ ಗಾಡಿ?
ಇದು 6 ಟನ್ನು.
6 ಟನ್ ಪಾಸಿಂಗ್ ಗಾಡಿನಾ? ಲೊಕೇಶನ್ ಎಲ್ಲಿ ಬರ್ತದೆ ನನ್ನ ಗಾಡಿ?
ಇದು ಅತ್ತಿಬೆಲೆ, ಹೊಸೂರು, ಕರ್ನಾಟಕ ತಮಿಳ್ನಾಡು ಬಾರ್ಡ್ರ್, ಹೊಸೂರು.
ಅತ್ತಿಬೆಲೆ. ಹಾಂ ಹಾಂ, ಹೊಸೂರು ಅಂತನಾ?
ಗೊತ್ತಾ ಅತ್ತಿಬೆಲೆ ಹೊಸೂರು?
ಗೊತ್ತಾಯ್ತು ಗೊತ್ತಾಯ್ತು, ಅತ್ತಿಬೆಲೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ, ಅತ್ತಿಬೆಲೆ. 5.80 ಫೈನಲ್.
5.80. ಫೈನಲ್ ಇದು?
ಹ್ಞೂ, 6 ಟೈರು ಫ್ರೆಶ್ಶು.
ಹ್ಞೂ ಹ್ಞೂ
ಏನೋ ಕಮ್ಮಿ ಜಾಸ್ತಿ ನಿಮಗೋಸ್ಕರ.
ನಮಗೋಸ್ಕರ ಹೆಚ್ಚು ಕಮ್ಮಿ ಮಾಡ್ತೀರಾ? ಇವಾಗ 5,80,000 ಹೇಳ್ತಿದ್ದೀರಾ?
ಹಾಂ. ಹಾಂ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ. Okay.
Thank you.
Okay.